ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ರತ್ನಾಕರ ಧೂತಪದಾಂ ಹಿಮಾಲಯ ಕಿರೀಟಿಣಿಂ ಬ್ರಹ್ಮರಾಜಸ್ಯ ರತ್ನಾಢ್ಯಂ ವಂದೇ ಭಾರತ ಮಾತರಂ. ಅಜ್ಞಾನಾತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರಮ್ಮೇನ ತಮ್ಮೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರದಕ್ಷಿಣಪುರಾಧೀಶಂ ವೀರಸಿಂಹಾಸನಾಧಿಪಂ ಶ್ರೀವೀರಶೈವ ವಿಭವಂ ಶಿವರಾತ್ರೀಶ್ವರಂ ಭಜೆ. ಪ್ರಾತಸ್ಮರಣೀಯ ಎನ್ನ ಆರಾಧ್ಯ ಗುರುದೇವನನ್ನು ಎನ್ನ ಹೃನ್ಮಂದಿರದಲ್ಲಿ ಪ್ರತಿಷ್ಠಾಪಿಸಿಕೊಂಡು ಭಾರತ ಮಾತೆಯನ್ನು ಶ್ರೀಮಂತಗೊಳಿಸಿದಂತಹ ಎಲ್ಲ ದಿವ್ಯ ಸನಾತನ ಸಂತ ಮಹನೀಯ ಶರಣ ಪರಂಪರೆಯನ್ನು ಮನಸಾರೆ ಧ್ಯಾನಿಸಿ ಈ ಎಲ್ಲ ಕಾರ್ಯಕ್ರಮಗಳ ಚೈತನ್ಯ ಶಕ್ತಿಯಾಗಿರುವಂತಹ ಲಿಂಗೈಕ್ಯ ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚೇತನವನ್ನು ಮನಸಾರೆ ಧ್ಯಾನಿಸಿ ಪೂಜಿಸಿ ಈ ಕಾರ್ಯಕ್ರಮದ ಪೂರಕ ಶಕ್ತಿಯಾಗಿರುವಂತಹ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಅಡಿದಾವರೆಗಳಿಗೆ ಪಡಮಟ್ಟು ಈ ಒಂದು ದಿವ್ಯ ಭವ್ಯ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಿರುವಂತಹ ಕುಮಾರಸ್ವಾಮಿರವರೇ ಹಾಗೂ ರೂಪಾ ಕುಮಾರಸ್ವಾಮಿರವರೇ, ಆಯೋಜನೆ ಮಾಡಿರುವಂತಹ ಸತೀಶ್ ಸರ್ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಆಸೀನರಿರುವಂತಹ ಎಲ್ಲ ಬೋಧಕ ವರ್ಗದವರೇ, ಬೋಧಕೇತರ ವರ್ಗದವರೇ ಹಾಗೂ ಮುದ್ದಿನ ವಿದ್ಯಾರ್ಥಿಗಳೇ, ಸಮಯ ಆಲ್ರೆಡಿ ಒಂದು ಗಂಟೆ ದಾಟ್ತಾ ಇದೆ. ಎಲ್ರಿಗೂ ಹಸಿವಿನ ಬೇನೆ ಕಾಣ್ತಾ ಇದೆ. ಬೇಗ ಮುಗಿಸೋಣ, ಯಾಕೆಂದರೆ ಪೂಜ್ಯರು ನಡೆದು ಬಂತದ ಬಂದಂತಹ ಹಾದಿಯಲ್ಲಿ ವಿದ್ಯಾರ್ಥಿಗಳಿಗೆ ಬಹುದೊಡ್ಡ ಮಹತ್ವವಾದಂತಹ ಸ್ಥಾನವನ್ನು ಅವರ ಮನದಲ್ಲಿ ಕೊಟ್ಟಿದ್ದರು. ಅಂದಿನ ದಿನಮಾನದಲ್ಲಿ ಶಿವರಾತ್ರಿ ರಾಜೇಂದ್ರ ಶ್ರೀಗಳು ತಮ್ಮ ಬದುಕಿನ ಪ್ರತಿ ಹೊತ್ತಿನಲ್ಲೂ ಸಹ ವಿದ್ಯಾರ್ಥಿಗಳ ಅಭ್ಯುದಯಕ್ಕಾಗಿ ಆಲೋಚನೆಯನ್ನು ಮಾಡಿದಂತಹ ಮಹಾವ್ಯಕ್ತಿತ್ವದ ವ್ಯಕ್ತಿಗಳಾಗಿದ್ದರು. ಅವರ ಆಶ್ರಯ, ಅವರ ವಿದ್ಯೆ, ಅವರ ಶ್ರೇಯೋಭಿವೃದ್ಧಿಗಾಗಿ ಎಷ್ಟೋ ಎಷ್ಟೋ ಅಭೂತ ಪೂರ್ಣವಾದಂತಹ ಹಾಗೂ ಯಾರಿಗೂ ಊಹೆಗೂ ಬರದಂತಹ ಕಾರ್ಯಗಳನ್ನು ಕೈಗೊಂಡಿದ್ದರು. ತಮ್ಮ ದೇಹದ ಮೇಲೆ ಧರಿಸಿಕೊಂಡಿದ್ದಂತಹ ಕರಡಿಗೆ ಸಮೇತವಾದ ರುದ್ರಾಕ್ಷಿಗಳನ್ನೂ ಸಹ ವಿದ್ಯಾರ್ಥಿಗಳ ಹಸಿವನ್ನು ನೀಗಿಸುವ ಸಲುವಾಗಿ ಪೂಜ್ಯರು ಅದನ್ನು ಅಡುವಿಗೆ ಇಟ್ಟು ಅದರಲ್ಲಿ ಬಂದಂತಹ ಹಣದಿಂದ ವಿದ್ಯಾರ್ಥಿಗಳ ಹೊಟ್ಟೆಯನ್ನು ತುಂಬಿಸಿದ್ದಾರೆ. ಅಂತಹ ಪರಿಶ್ರಮದಲ್ಲೂ ಸಹ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಯನ್ನು ಆಲೋಚನೆಯನ್ನು ಮಾಡಿದಂತಹ ಪೂಜ್ಯರು ಯಾರು ಇದ್ದರೆ ಶಿವರಾತ್ರಿ ರಾಜೇಂದ್ರ ಶ್ರೀಗಳು.
ಇಂಗ್ಲೀಷಲ್ಲಿ ಒಂದು ಮಾತಿದೆ, don't judge a book by at wrapper ಅಂತೇಳಿ. ಅಂದರೆ ಯಾವುದೇ ಬುಕ್ಕನ್ನು, ಪುಸ್ತಕವನ್ನು ನಾವು ಮುಖಪುಟವನ್ನು ನೋಡಿ ಅದನ್ನು ಅಳೆಯೋದಕ್ಕೆ ಸಾಧ್ಯವೇ ಇಲ್ಲ. ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬರುವ ಮುನ್ನ ಈ ಶಾಲೆಗೆ, ಶಾಲೆಯ ಆವರಣಕ್ಕೆ ಬಂದ ತಕ್ಷಣ ನಾನು ಆಶ್ಚರ್ಯ ಆದೆ. ಸತೀಶ್ ಸರ್ರು ನನಗೆ ಇದೊಂದು ಶಾಲಾ ಕಾರ್ಯಕ್ರಮ ಬುದ್ಧಿ ಅಂತ ಹೇಳಿದರು. ಆದರೆ ನನಗೆ ಅಲ್ಲಿನ ಮಕ್ಕಳು, ಸೀರೆಯನ್ನು ಉಟ್ಕೊಂಡಿದ್ದಂತಹ ಹೆಣ್ಣು ಮಕ್ಕಳು, ಪಂಚೆ ಮತ್ತು ಶರ್ಟು ಶೆಲೆಗಳನ್ನು ಹಾಕೊಂಡಿದ್ದಂತಹ ಗಂಡು ಮಕ್ಕಳನ್ನು ನೋಡಿ ಕಾಲೇಜಿನ ಫಂಕ್ಷನ್ಗೆ ಸರ್ರು ಶಾಲಾ ಫಂಕ್ಷನ್ ಅಂತ ಹೇಳ್ಬಿಟ್ರಲ್ಲ, ಕಾಲೇಜು ಅಂತ ಮೆನ್ಷನ್ ಮಾಡಿಲ್ವಲ್ಲ ಅಂತ ನಾನು ಗಾಬರಿ ಆದೆ. ಆಮೇಲೆ ಕೂತಾಗ ಕೇಳಿದೆ, ಸರ್ ಏನು ಸರ್ ಇಲ್ಲಿ ಕಾಲೇಜು ಕೂಡ ಇದೆಯಾ ಅಂತೇಳಿ. ಇಲ್ಲ ಬುದ್ಧಿ, ಅವರೆಲ್ಲ ಎಸ್ ಎಸ್ ಎಲ್ ಸಿ ಮಕ್ಕಳು, ನೋಡೋದಕ್ಕೆ ಹಂಗೆ ಕಾಣ್ತಾ ಇದ್ದಾರೆ ಅಂತ ಹೇಳಿದ್ರು. ಆ ರೀತಿಯಲ್ಲಿ ವ್ಯಕ್ತಿ ಸಮೇತ ವ್ಯಕ್ತಿತ್ವವನ್ನು ಬೆಳೆಸಿರುವಂತಹ ಏಕೈಕ ಶಾಲೆ ಯಾವ್ದಾದ್ರು ಇದ್ದರೆ ಈ ಮೇಟ್ಕಳ್ಳಿ ಶಾಲೆ ಅಂತಕ್ಕಂಥದ್ದು. ಅಲ್ಲಿಂದ ಇಲ್ಲಿಯವರೆಗೂ ಎಷ್ಟು ಶಿಸ್ತಿನಿಂದ ಇದ್ದಾರೆ ಮಕ್ಕಳು ಅಂತ ಹೇಳಿದ್ರೆ ತಾವೆಲ್ಲ ಗಮನಿಸಿ, ಆ ಕಡೆ ಗಂಡು ಮಕ್ಕಳು ಸಹ ಒಂದು ಸಾಲಿನಲ್ಲಿ ಏಳು ಜನ ಕೂತಿದ್ದಾರೆ, ಈ ಕಡೆ ಹೆಣ್ಣು ಮಕ್ಕಳು ಸಹ ಒಂದು ಸಾಲಿನಲ್ಲಿ ಏಳು ಜನ ಕೂತಿದ್ದಾರೆ. ಇಷ್ಟು ಶಿಸ್ತುಬದ್ಧವಾಗಿ ಕಾರ್ಯಕ್ರಮ ನಡೀತಾ ಇದೆ ಅಂದರೆ ಅದು ಎಷ್ಟೇ ಹೇಳೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಈ ಒಂದು ಇನ್ವಿಟೇಷನ್ ನೋಡಿ ಸಾಕು, ಈ ಇನ್ವಿಟೇಷನ್ ಎಷ್ಟು ಅದ್ಭುತವಾಗಿ ಬಂದಿದೆ. ಆರತಿ ಮೇಡಮ್ ಎಷ್ಟು ಅಮೋಘವಾಗಿ ಈ ಒಂದು ಇನ್ವಿಟೇಷನನ್ನು ಆಯೋಜನೆ ಮಾಡಿದ್ದಾರೆ ಅಂದರೆ ಬಹಳ ಅದು ಎಲ್ರಿಗೂ ಖುಷಿ ತರುವಂತಹ ವಿಚಾರ. ಬೆಳಿಗ್ಗೆ ಸತೀಶ್ ಸರ್ ಆಗಿರ್ಬೋದು, ನಮ್ಮ ಅಮೃತ ಮೇಡಮ್ ಆಗಿರ್ಬೋದು, ಯಾರೂ ಸಹ ಬೆಳಿಗ್ಗೆ ನಾನು ಏಳು ಗಂಟೆ ಆಗ್ತಾ ಇರೋ ತಡ ಇಬ್ರದ್ದು ಫೋನ್ಗಳು, ಬುದ್ಧಿ ಎಷ್ಟೊತ್ತು ಬರ್ತೀರಾ ಎಷ್ಟೊತ್ತು ಬರ್ತೀರಾ ಅಂತ. ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಅಷ್ಟು ಮಹತ್ವಪೂರ್ಣವಾಗಿ ಅವರು ಜವಾಬ್ದಾರಿಗಳನ್ನು ತಗೊಂಡಿದ್ರು. ಅಷ್ಟು ನಮಗೆ ಈ ಕಾರ್ಯಕ್ರಮಕ್ಕೆ ಬಂದದಕ್ಕೆ ಖುಷಿ ಆಗ್ತಾ ಇದೆ. ಒಂದೊಮ್ಮೆ ಇವತ್ತಿನ ದಿನಮಾನಗಳಲ್ಲಿ ಗುರುವಿನ ಸ್ಥಾನ ಬಹಳ ಮಹತ್ವವಾದದ್ದು. ಮನುಷ್ಯ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಬದುಕ್ತಾ ಇದ್ದಾನೆ. ಆದರೆ ಯಾವ ಮನುಷ್ಯನಿಗೂ ಸಹ ಒಂದಷ್ಟು ಆದರ್ಶಗಳು, ಒಂದಷ್ಟು ಬದುಕಿನ ರೀತಿ ನೀತಿಗಳು ಗೊತ್ತಾಗ್ತಾ ಇಲ್ಲ. ಇವತ್ತು ನೀವೆಲ್ಲ ಮಕ್ಕಳೇ, ನೀವೆಲ್ಲ ಇಲ್ಲಿದ್ದೀರಿ, ಆದರೆ ನಿಮ್ಮ ಒಳಗಡೆನೆ ಎಷ್ಟೊಂದು ಸಮಸ್ಯೆಗಳಿದ್ದಾವೆ ಅಂದರೆ ಯಾರಿಗೂ ಹೇಳ್ಕೊಳಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೀವೆಲ್ಲ ಸುಮ್ಮನೆ ಕೂತಿದ್ದೀರಿ, ನಿಮ್ಮ ಮನಸ್ಸು ಎಲ್ಲೆಲ್ಲೋ ಇದೆ. ಕೆಲವರಿಗೆ ಹೊಟ್ಟೆ ಹಸಿತಾ ಇದೆ, ಕೆಲವರಿಗೆ ನಾಳೆ ಎಕ್ಸಾಮಲ್ಲಿ ಹೆಂಗೆ ಮಾಡೋದು ಅಂತ ಚಿಂತೆ ಆಗಿದೆ, ಈಗ ಹೋದ ತಕ್ಷಣ ಮನೇಲಿ ಅಮ್ಮ ಏನು ಅಡುಗೆ ಮಾಡಿರ್ತಾರೆ ಅಂತ ಯೋಚನೆ ಆಗಿದೆ. ಸೊ ಈ ರೀತಿ ಹತ್ತು ಹಲವಾರು ಆಲೋಚನೆಗಳಿದೆ. ಆದರೆ ರಾಧಾಕೃಷ್ಣನವರು ಒಂದು ಮಾತು ಹೇಳ್ತಾರೆ, ಮನುಷ್ಯ ಮನುಷ್ಯ ಹಕ್ಕಿಯ ಹಾಗೆ ಆಕಾಶದಲ್ಲಿ ಹಾರೋದನ್ನು ಕಲ್ತ, ಮೀನಿನ ಹಾಗೆ ನೀರಿನ ಮೇಲೆ ಈಜೋದನ್ನು ಕಲ್ತ, ಆದರೆ ಮನುಷ್ಯ ಮನುಷ್ಯನಾಗಿ ಭೂಮಿಯ ಮೇಲೆ ಬದುಕೋದನ್ನು ಕಲೀಲಿಲ್ಲ ಅಂತೇಳಿ ಅವರು ಅಷ್ಟು ನೋವಿನಿಂದ ಆ ಮಾತನ್ನು ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಮನುಷ್ಯ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಮತ್ತೊಬ್ಬರ ಏಳ್ಗೆಯನ್ನು ಸಹಿಸಲಾಗದೆ ಮತ್ತೊಬ್ಬರನ್ನು ನೋಡಿ ಹೊಟ್ಟೆ ಕಿಚ್ಚಿಂದ ತಾನು ಬದುಕ್ತಾ ಇದ್ದಾನೆ. ಯಾರೋ ಒಬ್ಬರು ಹತ್ತು ಸಾವಿರ ರೂಪಾಯಿ ದುಡಿದ್ರು ಇವತ್ತು ಅಂದರೆ ನಾನು ಹನ್ನೊಂದು ಸಾವಿರ ದುಡಿಬೇಕು. ಯಾರೋ ಒಬ್ರು ಇವತ್ತು ಮೈಸೂರಿಗೆ ಹೋಗಿ ಒಂದು ಅರಮನೆಯ ಮುಂದೆ ಒಂದು ಸ್ಟೇಟಸ್ ಹಾಕಿದ್ರು ಅಂತ ಹೇಳಿದ್ರೆ ನಾನು ಬೆಂಗಳೂರು ಪ್ಯಾಲೇಸಿಂದ ಒಂದು ಸ್ಟೇಟಸ್ ಹಾಕಬೇಕು. ಸೊ ಈ ರೀತಿ ಅವರಿಗಿಂತ ನಾನು ಮುಂದು ಅನ್ನುವಂತಹ ಒಂದು ಆಲೋಚನೆಯನ್ನು ಇಟ್ಕೊಂಡು ಬದುಕ್ತಾ ಇದ್ದಾನೆ. ಇದರಿಂದಾಗಿ ಮನುಷ್ಯನಿಗೆ ಏನಾಗ್ತಾ ಇದೆ ಅಂದರೆ ನೆಮ್ಮದಿ ಸಿಗ್ತಾ ಇಲ್ಲ. ನೆಮ್ಮದಿಗಾಗಿ ಏನು ಮಾಡಬೇಕು ಮನುಷ್ಯ? ಮನುಷ್ಯ ನೆಮ್ಮದಿಗೋಸ್ಕರ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ತನ್ನ ಸ್ನೇಹಿತರನ್ನು ಬದಲಾಯಿಸ್ತಾನೆ, ಸ್ಕೂಲನ್ನು ಬದಲಾಯಿಸ್ತಾನೆ. ನಮ್ಗೆ ಇಲ್ಲಿ ಯಾರು ಫ್ರೆಂಡ್ಸ್ ಸರಿ ಆಗಲಿಲ್ಲ ಅಂದರೆ ನೀವೇನು ಮಾಡ್ತೀರಿ? ಸ್ಕೂಲ್ ಬದಲಾಯಿಸ್ತೀರಿ, ಟೀಚರ್ಸ್ ಬದಲಾಯಿಸ್ತೀರಿ, ಟೀಚರ್ಸ್ ಮೇಲೆ ಕಂಪ್ಲೇಂಟ್ ಮಾಡ್ತೀರಿ, ನಮಗೆ ಈ ಟೀಚರ್ ತುಂಬ ಹೊಡಿತಾರೆ ಬದಲಾಯಿಸ್ಕೊಡಿ ಅಂತ ಎಚ್ ಎಮ್ ಹತ್ರ ಬಂದು ಕಂಪ್ಲೇಂಟ್ ಮಾಡ್ತೀರಿ. ಒಂದು ಕಾರನ್ನು ಬದಲಾಯಿಸ್ತೀರಿ, ಮನೆಯನ್ನು ಬದಲಾಯಿಸ್ತೀರಿ, ಊರು ಬದಲಾಯಿಸ್ತೀರಿ, ಇಡೀ ದೇಶವನ್ನೇ ಬೇಕಾದರೂ ಬದಲಾಯಿಸ್ಬಿಡ್ತೀರಿ. ಆದರೆ ಎಲ್ಲಿ ಹೋದರೂ ಸಹ ನಿಮಗೆ ನೆಮ್ಮದಿ ಸಿಗಲ್ಲ. ಕಾರಣ ಏನು? ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲವನ್ನೂ ಬದಲಾಯಿಸುವ ಮನಸ್ಸನ್ನು ಉಳ್ಳಂತಹ ವ್ಯಕ್ತಿ ತನ್ನನ್ನು ತಾನು ಬದಲಾಯಿಸಿಕೊಳ್ಳುವಂತಹ ಆಲೋಚನೆಯನ್ನು ಮಾಡೋದಿಲ್ಲ. ಯಾವಾಗ ತನ್ನನ್ನು ತಾನು ಬದಲಾಯಿಸಿಕೊಳ್ಳುವಂತಹ ಆಲೋಚನೆಯನ್ನು ಮಾಡ್ತಾನೋ ಆಗ ಮಾತ್ರ ವ್ಯಕ್ತಿಗೆ ನೆಮ್ಮದಿ, ಆರೋಗ್ಯ ಎಲ್ಲ ಸಿಗ್ತಾ ಹೋಗುತ್ತೆ. ಮಕ್ಕಳೇ, ತುಂಬ ಸಮಯ ಆಗಿದೆ. ಸಣ್ಣ ಸಣ್ಣ ಉದಾಹರಣೆಗಳೊಂದಿಗೆ ನಿಮ್ಮನ್ನು ನಿಮ್ಮ ಅರಿವಿಗೆ ತಂದು ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ. ನಿಮ್ಮೆದುರಿಗೆ ನೋಡ್ತಾ ಇರ್ಬೋದು, ಎಷ್ಟೋ ಪ್ಲಾಸ್ಟಿಕ್ ಹೂಗಳನ್ನ ಇಟ್ಟಿದ್ದಾರೆ. ಅದೇ ನಿಮ್ಮ ಶಾಲಾ ಆವರಣದಲ್ಲಿ ನೋಡಿ ಎಷ್ಟೋ ನೈಜ ನಿಜವಾದಂತಹ ಗಿಡಗಳಿದ್ದಾವೆ. ಇದೇ ಪ್ಲಾಸ್ಟಿಕ್ ಹೂಗಳನ್ನ ಇನ್ನೂ ನೂರು ತಂದು ಇಲ್ಲಿಟ್ಟರೂ ಸಹ ಒಂದು ದುಂಬಿಯೂ ಸಹ ಇದ್ರ ಮೇಲೆ ಬಂದು ಕೂತ್ಕೊಳ್ಳೋದಿಲ್ಲ. ಅದೇ ನಿಮ್ಮ ಆವರಣದಲ್ಲಿರುವಂತಹ ಒಂದು ನೂ ಹತ್ತು ಗಿಡಗಳಲ್ಲಿ ಒಂದೇ ಒಂದು ಹೂ ಬಿಡಲಿ ಸಾಕು, ನೂರಾರು ದುಂಬಿಗಳು ನಿಮ್ಮ ಆಹ್ವಾನ ಇಲ್ಲದೇ ಇದ್ರೂ ಬಂದು ಕೂತ್ಕೋತವೆ. ಕಾರಣ ಏನು? ಕಾರಣ ಏನು ಅಂತ ಹೇಳಿದ್ರೆ, ಇದರಲ್ಲಿ ನೈಜತೆ ಇಲ್ಲ, ಅದರಲ್ಲಿ ನೈಜತೆ ಇದೆ. ಯಾವುದು ನಿಜವಾದ ಶಕ್ತಿವಂತ, ಯಾವುದು ನಿಜವಾದ ಆಲೋಚನೆವಂತ, ಯಾವುದು ನೈಜತೆವಂತ ವಸ್ತುವಾಗಿರುತ್ತೋ ಅದರ ಮೇಲೆ ದುಂಬಿಗಳು ಬರ್ತವೆ. ಅದೇ ಥರ ವ್ಯಕ್ತಿ ನೈಜತೆಯಿಂದಿದ್ದರೆ ಆತನ ಸುತ್ತ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅನ್ನುವ ರೀತಿ ಎಲ್ಲ ಸಜ್ಜನರು ನಿಮ್ಮ ಜೇನನ್ನು ಸವಿಯೋದಕ್ಕೆ ನಿಮ್ಮ ಹತ್ರ ಬರ್ತಾರೆ. ಹಾಗಾಗಿ ನಾವು ಬಹಳ ಮುಖ್ಯವಾಗಿ ಯಾವುದನ್ನು ರೂಪಿಸಿಕೊಳ್ಳಬೇಕು, ಯಾವುದನ್ನು ರೂಢಿಸಿಕೊಳ್ಳಬೇಕು, ಇವೆರಡನ್ನ ಬಹಳ ಮುಖ್ಯವಾಗಿ ನಾವು ಆಲೋಚನೆ ಮಾಡಬೇಕು. ರೂಪ ಮತ್ತು ರೂಢಿ, ನಾವು ಹೇಗೆ ಕಾಣಬೇಕು, ನಮ್ಮ ಸುತ್ತಮುತ್ತ ಇರೋರನ್ನ ನಾವು ಹೇಗೆ ಕಾಣಿಸ್ಕೋಬೇಕು, ಎರಡೇ ಅಂಶ ನಿಮ್ಮಲ್ಲಿದ್ದರೆ ಮಾತ್ರ ನೀವು ಅತ್ಯುನ್ನತ ಮಟ್ಟಕ್ಕೆ ಏರೋದಕ್ಕೆ ಸಾಧ್ಯ ಆಗುತ್ತೆ. ಒಬ್ಬ ವ್ಯಕ್ತಿ ಇದ್ದ, ಆ ವ್ಯಕ್ತಿ ಜ್ಯೋತಿಷ್ಯವನ್ನು ಹೇಳ್ತಾ ಇದ್ದ. ಆ ಜ್ಯೋತಿಷ್ಯಗಳ ಹತ್ರ ಹೇಳ್ತಾ ಇರೋರ ಹತ್ರ ಒಬ್ಬ ಯಾರೋ ಒಬ್ಬ ಹುಡುಗಾಟಿಕೆ ಇರುವಂತಹ ಒಬ್ಬ ಪುಂಡ ಹುಡುಗ ಹೋಗ್ತಾನೆ. ಅವನು ಏನಕ್ಕೆ ಹೋಗ್ತಾನೆ ಅಂದರೆ ಆ ಜ್ಯೋತಿಷಿಗಳನ್ನು ಸುಳ್ಳು ಜ್ಯೋತಿಷಿ ಅಂತ ಮಾಡಬೇಕು ಅನ್ನುವಂತಹ ಒಂದು ಇಚ್ಛೆಯನ್ನು ಇಟ್ಕೊಂಡು ಹೋಗ್ತಾನೆ. ಆ ವ್ಯಕ್ತಿ ಆ ಜ್ಯೋತಿಷಿಗಳ ಹತ್ರ ಹೋಗಿ ನಿಂತ್ಕೋತಾನೆ. ನಿಂತ್ಕೊಂಡ ತಕ್ಷಣ ಆ ಜ್ಯೋತಿಷಿಗಳೆಲ್ಲನೂ ಹೇಳ್ಬಿಡ್ತಾರೆ, ನೀನು ಇಲ್ಲಿಂದ ಬಂದೆ, ಈ ಥರದ ಬಸ್ಸಲ್ಲಿ ಹತ್ಕೊಂಡು ಬಂದೆ, ಇದೇ ಕಾರಣಕ್ಕೋಸ್ಕರ ಬಂದೆ ಅಂತೇಳಿ ಹೇಳ್ಬಿಡ್ತಾರೆ. ಅವನಿಗೆ ತುಂಬ ಪುಳಕ ಆಗ್ಬಿಡುತ್ತೆ. ಅಯ್ಯೋ ಎಲ್ಲನೂ ಹೇಳ್ಬಿಟ್ರಲ್ಲ, ಹೇಗೆ ಇವರನ್ನು ನಾನು ಸುಳ್ಳು ಅಂತ ಮಾಡೋದು ಅಂತೇಳಿ ಆಶ್ಚರ್ಯ ಪಡ್ತಾನೆ. ಆವಾಗ ಇನ್ನೂ ಸ್ವಲ್ಪ ಯೋಚನೆ ಮಾಡ್ತಾನೆ, ಏನಾದರೂ ಮಾಡಿ ಬರೋದು ಬಂದ್ಬಿಟ್ಟಿದ್ದೀನಿ, ಇವ್ರನ್ನ ಸುಳ್ಳು ಜ್ಯೋತಿಷಿ ಅಂತ ಮಾಡಲೇಬೇಕು ಅಂತ ಪಣ ತೊಟ್ಟು ನಿಂತ್ಕೋತಾನೆ. ಅವನಿಗೆ ಯಾವುದೇ ರೀತಿ ಆಲೋಚನೆಗಳು ಕಾಣಲ್ಲ. ಆವಾಗ ಒಂದು ಹಕ್ಕಿ ಹಾರಾಡ್ತಾ ಇರುತ್ತೆ. ಆ ವ್ಯಕ್ತಿ ಏನು ಮಾಡ್ತಾನೆ, ಆ ಹಕ್ಕಿಯನ್ನು ಹಿಡ್ಕೋತಾನೆ. ಹಿಡ್ಕೊಂಡು ಜ್ಯೋತಿಷಿಗಳ ಮುಂದೆ ಹೀಗೆ ಕೈ ಹಿಡ್ಕೊಂಡು, ನನ್ನ ಕೈಯಲ್ಲಿ ಏನಿದೆ ಹೇಳಿ ಅಂತೇಳಿ ಜ್ಯೋತಿಷಿಗಳನ್ನು ಕೇಳ್ತಾನೆ. ಆ ಜ್ಯೋತಿಷಿಗಳು ಸ್ವಲ್ಪ ಯೋಚನೆ ಮಾಡಿ, ನಿನ್ನ ಕೈಯಲ್ಲಿ ಒಂದು ಹಕ್ಕಿ ಇದೆಯಪ್ಪ ಅಂತ ಹೇಳ್ತಾರೆ. ಅವನಿಗೆ ತುಂಬ ಇನ್ನೂ ತಡ್ಕೊಳಕ್ಕಾಗ್ತಾಯಿಲ್ಲ. ಅಯ್ಯೋ ಇದನ್ನು ಹೇಳ್ಬಿಟ್ರಲ್ಲ, ಹೇಗೆ ಇವ್ರನ್ನ ಸುಳ್ಳು ಅಂತೇಳಿ ಮಾಡೋದು, ಇದ್ದಂತಹ ಒಂದು ಅವಕಾಶನೂ ಹೊರ್ಟೋಯ್ತಲ್ಲ ನನಗೆ ಅಂತೇಳಿ ಅವನು ಯೋಚನೆಯನ್ನು ಮಾಡ್ತಾನೆ. ಮಾಡಿಬಿಟ್ಟು ಜ್ಯೋತಿಷಿಗಳ ಮುಂದೆ ಅದೇ ಕೈ ಹಿಡಿದು ಕೇಳ್ತಾನೆ, ಜ್ಯೋತಿಷಿಗಳೇ ಈ ಹಕ್ಕಿ ಬದುಕಿದೆಯಾ ಸತ್ತಿದೆಯಾ ಅಂತೇಳಿ. ಅವಾಗ ಜ್ಯೋತಿಷಿಗಳಿಗೆ ಪುಳಕ ಶುರು ಆಗ್ಬಿಡುತ್ತೆ, ಏನು ಉತ್ತರ ಕೊಡಲಿ ಇವನಿಗೆ ಅಂತೇಳಿ. ಎರಡು ನಿಮಿಷ ಯೋಚನೆ ಮಾಡಿದಂತಹ ಜ್ಯೋತಿಷಿಗಳು ಒಂದು ಉತ್ತರವನ್ನು ಕೊಡ್ತಾರೆ ಅವನಿಗೆ, ಈ ಒಂದು ಹಕ್ಕಿಯ ಬದುಕು ಮತ್ತು ಸಾವು ಎರಡೂ ನಿನ್ನ ಕೈಲಿದೆಯಪ್ಪ ಅಂತೇಳಿ. ಆಗ ಇವನಿಗೆ ಆಶ್ಚರ್ಯ ಆಗೋಗುತ್ತೆ. ಅವಾಗ ಇವನು ಕೇಳ್ತಾನೆ, ಹೇಗೆ ಹೇಳಿದ್ರಿ ಈ ಮಾತನ್ನ ಅಂತೇಳಿ. ಆಗ ಜ್ಯೋತಿಷಿಗಳು ಹೇಳ್ತಾರೆ, ನೋಡಪ್ಪ ನೀನು ಪಣ ತೊಟ್ಟು ಬಂದ್ಬಿಟ್ಟಿದೀಯ ನನ್ನ ಹತ್ರ, ನಾನೇನಾದರೂ ಆ ಹಕ್ಕಿ ಬದುಕಿದೆ ಅಂತ ಹೇಳಿದ್ರೆ ಆ ಹಕ್ಕಿಯ ಕತ್ತನ್ನು ಇಚಕ್ಬಿಟ್ಟು ನೋಡಿ ಸತ್ತಿದೆ ಅಂತ ತೋರಿಸ್ತೀಯ, ನಾನೇನಾದರೂ ಆ ಒಂದು ಹಕ್ಕಿ ಸತ್ತಿದೆ ಅಂತ ಹೇಳಿದ್ರೆ ಹಾಗೇ ಕೈಯನ್ನು ಬಿಟ್ಟು ಅದು ಹಾರೋದನ್ನು ತೋರಿಸಿ ನೋಡಿ ಆ ಹಕ್ಕಿ ಬದುಕಿದೆ ಹಾಗಾಗಿ ಹಾರ್ತಾ ಇದೆ ಅಂತ ಹೇಳ್ತೀಯ, ಹಾಗಾಗಿ ಆ ಹಕ್ಕಿಯ ಬದುಕು ಮತ್ತು ಸಾವು ಎರಡೂ ನಿನ್ನ ಕೈಯಲ್ಲೇ ಇದೆ ಅಂತೇಳಿ ಜ್ಯೋತಿಷಿಗಳು ಹೇಳ್ತಾರೆ. ಹಾಗೇನೆ ನಮ್ಮ ಬದುಕು ನಮ್ಮ ಕೈಯಲ್ಲೇ ಇರುತ್ತೆ. ನಾವು ಯಾವ ಯಾವ ಗುಣಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೋತೀವೋ ಹಾಗೇ ನಮ್ಮ ಬದುಕು ಜೀವನದುದ್ದಕ್ಕೂ ಪ್ರಸಾರ ಆಗ್ತಾ ಇರುತ್ತೆ. ನಮ್ಮ ಬದುಕಿನಲ್ಲಿ ತೆಗೆದುಕೊಳ್ಳುವ ಆಯ್ಕೆ, ತೆಗೆದುಕೊಳ್ಳುವ ಅಂಶಗಳು, ಅಳವಡಿಸಿಕೊಳ್ಳುವ ಮಹತ್ವಗಳು ಬಹಳ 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 ಉತ್ತಮವಾಗಿರಬೇಕು. ಉತ್ತಮವಾದ ಅಂಶಗಳು ನಮ್ಮಲ್ಲಿದ್ದರೆ ನಾವು ಉತ್ತಮವಾದ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ. ಅದಕ್ಕಾಗಿ ಹೇಳ್ತಾರೆ ಅರಿವೇ ಗುರು ಅನ್ನುವಂತಹ ಬಹಳ ಮುಖ್ಯವಾದ ಮಾತನ್ನು ನಮ್ಮ ಈ ಒಂದು ಜೆ ಎಸ್ ಎಸ್ ಸಂಸ್ಥೆ ಅಲ್ಲಿಂದ ಇಲ್ಲಿಯವರೆಗೂ ಅಳವಡಿಸಿಕೊಂಡು ಬಂದಿದೆ. ಕಾಯಕವೇ ಕೈಲಾಸ ಎನ್ನುವಂತಹ ಘೋಷವಾಕ್ಯವನ್ನು ತನ್ನ ಧ್ಯೇಯವಾಕ್ಯವಾಗಿಟ್ಕೊಂಡು ಇಲ್ಲಿಯವರೆಗೂ ನಮ್ಮ ಜೆ ಎಸ್ ಎಸ್ ಸಂಸ್ಥೆ ತನ್ನ ಕಾಯಕವನ್ನು, ತನ್ನ ಪ್ರವೃತ್ತಿಯನ್ನು ಮುಂದುವರಿಸ್ಕೊಂಡು ಬಂದಿದೆ. ಇವತ್ತು ಶಿವರಾತ್ರಿ ರಾಜೇಂದ್ರ ಶ್ರೀಗಳು ಏನಾದರೂ ಇದ್ದರೆ ಬಹಳ ಬಹಳ ಸಂತೋಷ ಪಡ್ತಾಯಿದ್ರು. ಯಾಕೆ ಅಂತ ಹೇಳಿದ್ರೆ, ನೀವೆಲ್ಲ ಇಲ್ಲಿ ಏನು ನಾವು ನೋಡ್ತಾ ಇದ್ದೀವೋ ಅಷ್ಟು ಸುಲಭವಾಗಿಲ್ಲ. ನೀವು ಈ ಒಂದು ಎಡಭಾಗದಲ್ಲಿ ನೋಡಿದ್ರೆ ಎಷ್ಟೊಂದು ಮಾಡೆಲ್ಸ್ಗಳಿದ್ದಾವೆ. ಮೂರು ಮಹಡಿಯ ಹಾಸ್ಪಿಟಲ್, ಒಂದು ಸಣ್ಣದಾದಂತಹ ಒಂದು ಗ್ರಾಮೀಣದಲ್ಲಿ ಇರಬೇ ಇರಬಹುದಾದ ಎಲ್ಲ ವಸ್ತುಗಳನ್ನು ಮಾಡಿದ್ದೀರಿ. ಒಂದು ಟ್ಯಾಂಕರ್ ಮಾಡಿದ್ದೀರಿ, ಒಂದು ಈ ಕಡೆ ಒಂದು ವಿಲೇಜನ್ನು ಮಾಡಿದ್ದೀರಿ, ಹತ್ತು ಹಲವಾರು ರೀತಿಯ ವಿನ್ಯಾಸಗಳನ್ನು ಇಲ್ಲಿ ಮಾಡಿಟ್ಟಿದ್ದೀರಿ. ಅದು ಅಷ್ಟು ಸುಲಭ ಅಲ್ಲ. ಅದನ್ನು ಮಾಡೋದಕ್ಕೆ ಅಂತಹ ನಿಪುಣ ಆಲೋಚನಾ ಶಕ್ತಿ ನಮ್ಮಲ್ಲಿರಬೇಕು. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಬೋಧಕ ವರ್ಗದವರಿಂದನೂ ಸಹ ನಿಪುಣತೆ ಬರ್ತಾ ಇದೆ, ವಿದ್ಯಾರ್ಥಿ ವರ್ಗದವರಿಂದನೂ ಸಹ ನಿಪುಣತೆ ಬರ್ತಾ ಇದೆ. ಇಲ್ಲಿ ಕಾಂಪಿಟೇಷನ್ ನಡೀತಾ ಇದೆ. ಬೋಧಕರು ಮತ್ತು ವಿದ್ಯಾರ್ಥಿಗಳ ಮಧ್ಯೆ ಏನಾಗ್ತಾ ಇದೆ ಅಂದರೆ, ಜ್ಞಾನದಲ್ಲಿ, ವಿದ್ಯೆಯಲ್ಲಿ, ನಿಪುಣತೆಯಲ್ಲಿ ಶ್ರೇಷ್ಠತೆಯ ಒಂದು ಪರಮಾವಧಿಗೆ ಈ ಶಾಲೆ ತಲುಪಿದೆ. ಅದು ಬಹಳ ಬಹಳ ಹೆಮ್ಮೆ ಆದಂತಹ ವಿಚಾರ. ಅರವತ್ತ ನಾಲ್ಕು ಶಾಲೆಗಳಲ್ಲಿ ಈ ಒಂದು ಶಾಲೆ ಅತ್ಯುನ್ನತ ಮಟ್ಟದ ಶಿಕ್ಷಣದ ಒಂದು ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದೆ ಅಂತ ಹೇಳಿದ್ರೆ ಅದು ಬಹಳ ದೊಡ್ಡ ವಿಚಾರ, ಅದೇನು ಸಾಧಾರಣ ವಿಚಾರ ಅಲ್ಲ. ಈಗ ತಾನೇ ಸತೀಶ್ ಸರ್ ಹೇಳ್ತಾ ಇದ್ರು, ನಮ್ಮ ಈ ಒಂದು ಶಾಲೆಯ ವಿದ್ಯಾರ್ಥಿ ಈಗ ಮೊನ್ಮೊನ್ನೆ ಇಸ್ರೋಲಿ ಆಯ್ಕೆಯಾಗಿ ಕೆಲಸದಲ್ಲಿದ್ದಾನೆ ಅಂತೇಳಿ ಹೇಳಿದ್ರು. ಅಷ್ಟು ಅದ್ಭುತವಾದಂತಹ ಸಾಧನೆಯನ್ನು ಮಾಡಿರುವಂತಹದ್ದು ಈ ಶಾಲೆ. ನಮ್ಮ ಅರಿವು ಹೇಗಿರಬೇಕು ಅಂತ ಹೇಳಿದ್ರೆ, ಮತ್ತೊಬ್ಬರಿಗೆ ನೋವು ಮಾಡದೆ ನಾವು ಮಾತ್ರ ಅವರೊಂದಿಗೆ ಖುಷಿಯಾಗಿರುವಂತಹ ಆಲೋಚನೆಗಳನ್ನು ನಾವೆಲ್ಲ ಇಟ್ಕೋಬೇಕು. ಹಾಗಾದರೆ ಮಾತ್ರ ನಾವು ಬೆಳೆಯೋದಕ್ಕೆ ಸಾಧ್ಯ. ಒಂದು ಕಡೆ ಹೇಳ್ತಾರೆ, ಮಧುರವಾದ ಭಾವ ತುಂಬಿದ ಮನಸ್ಸೇ ದೇವ ಮಂದಿರ, ಸಾತ್ವಿಕನಿಗೆ ನಿಲುಕದಂಥ ನಿಧಿಯೇ ಇಲ್ಲ ಬಲ್ಲಿರ, ಆತ್ಮಶಕ್ತಿಗಿಂತ ಬೇರೆ ಕಲ್ಪವೃಕ್ಷ ಎಲ್ಲಿದೆ, ಸೋಲೆ ಕಾಣದೆ ಘನತೆಯುಕ್ತವಾದಂತಹ ಬದುಕು ಅಂತೇಳಿ. ಅಂದರೆ ನಾವು ಆತ್ಮಶಕ್ತಿಯನ್ನು ನಂಬಿ ಬದುಕಿದಾಗ ಮಾತ್ರ ಜೀವನದಲ್ಲಿ ಅತ್ಯುನ್ನತವಾದ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ. ನಾನು ನಿಮಗೆ ಕೊನೆಯದಾಗಿ ಒಂದೇ ಒಂದು ಕಥೆಯನ್ನು ಹೇಳಿ ನಮ್ಮ ಜೀವನದಲ್ಲಿ ಯಾವ ಯಾವ ಅಂಶಗಳು ನಮ್ಮಲ್ಲಿ ಇರಬೇಕು ಅನ್ನುವುದನ್ನು ತಿಳಿಸಿ ನಾನು ಈ ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.
ಒಂದೊಮ್ಮೆ ಒಂದು ಕಂಪನಿ ಇರುತ್ತೆ, ಆ ಕಂಪನಿಗೆ ಬರೀ ಐದರಿಂದ ಹತ್ತು ಜನ ಮಾತ್ರ ಕೆಲಸಗಾರರು ಬೇಕಾಗಿರ್ತಾರೆ ಮಕ್ಕಳೇ. ಆಗ ಆ ಕಂಪ್ನಿಗೆ ಒಂದು ನೂರು ಜನ ಆ ಒಂದು ಅಭ್ಯರ್ಥಿಗಳು ಬಂದ್ಬಿಡ್ತಾರೆ. ಆವಾಗ ಆ ಇಂಟರ್ವ್ಯೂ ಮಾಡ್ತಾ ಇದ್ದಂತಹ ವ್ಯಕ್ತಿಗೆ ತುಂಬ ಆಗ್ತಾ ಇರಲ್ಲ, ಏನು ನೂರು ಜನನ ಮಾಡಬೇಕು, ಒಬ್ಬೊಬ್ಬರಿಗೆ ಹತ್ತತ್ತು ನಿಮಿಷ ಅಂದರೂ ತುಂಬ ಹೊತ್ತಾಗುತ್ತೆ, ಹೇಗೆ ಇವ್ರನ್ನೆಲ್ಲ ಇಂಟರ್ವ್ಯೂ ಮಾಡೋದು ಅಂತೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಆವಾಗ ಒಂದು ಐಡಿಯಾ ಮಾಡ್ತಾರೆ. ಆ ನೂರು ಜನರಿಗೂ ಒಂದೊಂದು ಬಲೂನನ್ನು ಅವ್ರ ಕೈಗೆ ಕೊಡ್ತಾರೆ. ಕೊಟ್ಬಿಟ್ಟು ಆ ನೂರು ಜನರಿಗೂ ತಮ್ಮ ತಮ್ಮ ಹೆಸರನ್ನ ಆ ಬಲೂನ್ ಮೇಲೆ ಬರೀರಿ ಅಂತೇಳಿ ಹೇಳ್ತಾರೆ. ಬರೆದಂತಹ ಬಲೂನ್ಗಳಿಗೆ ಗಾಳಿಯನ್ನು ತುಂಬ್ತಾರೆ. ತಮಗೆಲ್ಲ ಗೊತ್ತು, ಗಾಳಿನ ಬಲೂನ್ಗೆ ತುಂಬಿಟ್ರೆ ಅದು ಒಂದು ಕಡೆ ನಿಂತ್ಕೊಳ್ಳೋದಿಲ್ಲ, ಹಾರಾಡ್ತಾ ಇರುತ್ತೆ. ಆ ನೂರು ಬಲೂನನ್ನು ಒಂದು ಸಣ್ಣ ರೂಮ್ಗೆ ಹಾಕ್ಬಿಡ್ತಾರೆ. ಆ ನೂರು ಬಲೂನನ್ನು ಸಣ್ಣ ರೂಮ್ಗೆ ಹಾಕಿರ್ತಾರಲ್ಲ, ಅದೇ ರೂಮ್ಗೆ ಆ ನೂರು ಜನರನ್ನ ಒಳಗಡೆ ಕಳಿಸ್ತಾರೆ. ಕಳಿಸ್ಬಿಟ್ಟು ಅವ್ರಿಗೆ ಹೇಳ್ತಾರೆ, ಒಂದು ಅನೌನ್ಸ್ಮೆಂಟು, ಐದು ನಿಮಿಷಗಳ ಕಾಲಾವಕಾಶ ನಿಮ್ಗಿರುತ್ತೆ, ಆ ಐದು ನಿಮಿಷದಲ್ಲಿ ಯಾರ್ಯಾರು ತಮ್ಮ ತಮ್ಮ ಬಲೂನನ್ನು ಹಿಡ್ಕೊಂಡು ಆಚೆ ಬರ್ತಿರೋ ರೂಮಿಂದ ಅವರಿಗೆ ಈ ಒಂದು ಸಂಸ್ಥೆಯಲ್ಲಿ ಕೆಲಸವನ್ನು ಕೊಡ್ತೇವೆ ಅಂತೇಳಿ ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ. ಏನಾಗುತ್ತೆ, ಒಳಗಿರುವಂತಹ ನೂರು ಜನರಿಗೆ ನನಗೆ ಕೆಲಸ ಸಿಗಬೇಕು ಅನ್ನುವಂತಹ ಒಂದು ಅಭಿಪ್ರಾಯ, ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಏನು ಮಾಡ್ತಾರೆ ಅವರು, ತಮ್ಮ ತಮ್ಮ ಬಲೂನನ್ನು ಹುಡುಕ್ತಾ ಇರ್ತಾರೆ. ಹುಡುಕುವಂಥ ಹಂತದಲ್ಲಿ ಏನಾಗುತ್ತೆ ಅಂದರೆ, ಯಾವ ಬಲೂನ್ ಹಿಂಗೆ ಮುಟ್ಟಿದ್ರೆ ಸುಮ್ಮನೆ ಹಾರಾಡ್ತಿರುತ್ತೆ ಆ ಬಲೂನ್ಗಳು, ಅವ್ರ ಕೈಗೆ ಸಿಗೋದಿಲ್ಲ, ಚಿಕ್ಕ ರೂಮ್ ಬೇರೆ. ಇವರು ಸಿ ಸಿ ಕ್ಯಾಮ್ರಾದಲ್ಲಿ ಅದನ್ನು ನೋಡ್ತಾ ಇರ್ತಾರೆ. ನಾಲ್ಕು ನಿಮಿಷ ಕಳೆಯುತ್ತೆ, ಏನೋ ಒಂದು ಹತ್ತರಿಂದ ಇಪ್ಪತ್ತು ಜನರ ಕೈಲಿ ತಮ್ಮ ತಮ್ಮ ಬಲೂನ್ ಇರುತ್ತೆ. ಐದು ನಿಮಿಷ ಆಗೋಯ್ತು. ಆಗೋದ ತಕ್ಷಣ ಆ ರೂಮ್ ಬಾಗಿಲು ತೆಗಿತಾರೆ ಇವರು. ನೂರೂ ಜನರು ಸಾಲಾಗಿ ತಮ್ಮ ತಮ್ಮ ಬಲೂನ್ ಹಿಡ್ಕೊಂಡು ಆಚೆ ಬರ್ತಾ ಇರ್ತಾರೆ. ಆಶ್ಚರ್ಯ ಆಗೋಯ್ತು ಇವ್ರಿಗೆ. ಆಶ್ಚರ್ಯ ಆದಾಗ ಎಲ್ಲರನ್ನೂ ಕೇಳ್ತಾರೆ, ಅಲ್ರಪ್ಪ ನಾವು ಸಿ ಸಿ ಕ್ಯಾಮ್ರಾದಲ್ಲಿ ನೋಡ್ತಾ ಇದ್ವಿ, ನಾಲ್ಕು ನಿಮಿಷ ಆದಾಗ ಒಂದು ಹತ್ತು ಹದಿನೈದು ಜನ ಹಿಡ್ಕೊಂಡಿದ್ರಿ, ನಾವು ಇನ್ನೇನು ಇನ್ನೊಂದು ನಿಮಿಷದಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಇವರು ಅಂತ ನಿಮ್ಮನ್ನು ನೋಡೋಣ ಅಂತ ಆಚೆ ಬಂದರೆ ಐದು ನಿಮಿಷದಲ್ಲಿ ನೂರು ಜನರು ಹಿಡ್ಕೊಂಡು ಬಂದ್ರಲ್ಲ, ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಆವಾಗ ಅವರೆಲ್ಲ ಹೇಳ್ತಾರೆ, ಸರ್ ನಾವು ನನಗೆ ಕೆಲಸ ಸಿಗಲಿ ನನಗೆ ಕೆಲಸ ಸಿಗಲಿ ಅನ್ನೋ ಸ್ವಾರ್ಥದಿಂದ ಮೊದಲು ನಮ್ಮ ನಮ್ಮ ಬಲೂನ್ಗಳನ್ನು ಹುಡುಕ್ತಾ ಇದ್ವಿ. ಯಾವಾಗ ನಾಲ್ಕು ನಿಮಿಷ ಆದಮೇಲೆ ಸ್ವಲ್ಪ ಯೋಚನೆ ಮಾಡಿದ್ವಿ, ಯಾರ ಬಲೂನು ಕೈಗೆ ಸಿಕ್ತೋ ಆ ಹೆಸ್ರನ್ನ ಓದ್ತಾ ಇದ್ವಿ, ಆ ವ್ಯಕ್ತಿ ಅಲ್ಲಿ ಅಟೆಂಡೆನ್ಸ್ ತಗೋತಾ ಇದ್ದ, ಅವನಿಗಲ್ಲಿ ಕೊಡ್ತಿದ್ವಿ, ಕೊನೆಗೆ ನನ್ನ ಬಲೂನು ಉಳೀತು, ನಾನು ತೊಗೊಂಡು ಬಂದೆ ಅಂತೇಳಿ. ಯಾವಾಗ ನಾವು ನಿಸ್ವಾರ್ಥದಿಂದ ಪರರಿಗೆ ಉಪಕಾರವನ್ನು ಮಾಡ್ತೀವೋ ಆವಾಗ ದೇವರು ನಮ್ಮತನವನ್ನು, ನಮ್ಮ ಶಕ್ತಿಯನ್ನು, ನಮಗೆ ಸಿಗಬಾ ಸಿಗಬೇಕಾಗಿರುವಂತಹ ಫಲವನ್ನು ನಮಗಾಗೇ ಎತ್ತಿಟ್ಟಿರ್ತಾನೆ. ಹಾಗಾಗಿ ನಿಸ್ವಾರ್ಥದಿಂದ ನಾವು ಬದುಕಿದರೆ ಮಾತ್ರ ಜೀವನದಲ್ಲಿ ಯಶಸ್ಸು ಸಾಧ್ಯ. ಹಾಗಾಗಿ ನೂರು ಜನರಿಗೂ ಕೆಲಸ ಸಿಕ್ತು. ಹಾಗೇನೆ ನಾವು ಸ್ವಾರ್ಥ ನಿಸ್ವಾರ್ಥ ಹೇಗಿರ್ತವೆ ಜೀವನದಲ್ಲಿ ಅನ್ನೋದನ್ನು ಅಳವಡಿಸ್ಕೊಂಡು ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥದೆಡೆಗೆ ಬದುಕನ್ನು ಸಾಗಿಸಿದರೆ ಜೀವನದಲ್ಲಿ ಅತ್ಯುನ್ನತ ಸಾಧನೆಯನ್ನು ಬದುಕೋದಕ್ಕೆ ಸಾಧ್ಯ. ಅಂತಹ ನಿಸ್ವಾರ್ಥಯುತವಾದಂತಹ, ಅನುಕಂಪಯುತವಾದಂತಹ, ಯಶಸ್ವಿಯುತವಾದಂತಹ ಜೀವನ ತಮ್ಮೆಲ್ಲರದು ಆಗಲಿ ಅಂತ ನನ್ನ ಎರಡು ಮಾತುಗಳನ್ನು ಗುರುವಿನ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ರಾಜೇಂದ್ರ ಶ್ರೀಗಳ ಜೀವಮಾನ ಸಾಧನೆಯನ್ನ ನೆನೆಹಿದ ಹಾಗೂ ರೂಢಿ ಮತ್ತು ರೂಪ ಹೇಗಿರಬೇಕು ಎಂಬುದನ್ನು ಸಣ್ಣ ಕಥೆಗಳ ಮೂಲಕ ಮನೋಜ್ಞವಾಗಿ ತಿಳಿಸಿದ ಶ್ರೀ ಪೂಜ್ಯ ಶ್ರೀ ಮುರುಘ ಸ್ವಾಮಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು. ಇದೀಗ ಪೂಜ್ಯ ಶ್ರೀ ಇಮ್ಮಡಿ ಮುರುಗಿ ಸ್ವಾಮಿಗಳಿಗೆ ಸಂಸ್ಥೆಯ ವತಿಯಿಂದ ಭಕ್ತಿಪೂರ್ವಕ ಗೌರವ ಸಮರ್ಪಣೆ.
ನರ ಜನ್ಮವ ತಳೆದು ಹರ ಜನ್ಮವ ಮಾಡಿದ ಗುರುವೇ ನಮೋ, ಗುರುವೇ ನಮೋ. ಹರ ಜನ್ ಭವ ಬಂಧನವ ಬಿಡಿಸಿ ಪರಮ ಸುಖವ ತೋರಿದ, ಭವ ಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ ನಮೋ, ಗುರುವೇ ನಮೋ, ಗುರುವೇ ನಮೋ. ಭವಿಯಂಬುದ ಕಳೆದು ಭಕ್ತಿಯಂದೆನಿಸಿದ ಗುರುವೇ, ಗುರುವೇ ನಮೋ, ಗುರುವೇ ನಮೋ. ಚನ್ನಮಲ್ಲಿಕಾರ್ಜುನನ ಕೈವಶಕ್ಕೆ ತಂದು ಕೊಟ್ಟ ಗುರುವೇ, ಗುರುವೇ ನಮೋ, ಗುರುವೇ ನಮೋ. ನರ ಜನ್ಮವ ತಳೆದು ಹರ ಜನ್ಮವ ಮಾಡಿದ ಗುರುವೇ ನಮೋ.
ಮನದಲ್ಲಿ ನೆನೆವರಿಗೆ ಮನೆಯೇನು ಮಠವೇನು, ಮನದಲ್ಲಿ ನೆನೆಯದಿರುವವನು ದೇಗುಲದ ಕೊನೆಯಲ್ಲಿದ್ದೇನು. ಅರ್ಥಾತ್ ಮನದಲ್ಲಿ ಶಿವನ ನೆನೆಯುವವನಿಗೆ ಮನೆ ಮಠ ವ್ಯತ್ಯಾಸ ಎನಿಸುವುದಿಲ್ಲ. ಮನದಲ್ಲಿ ನೆನೆಯದೆ ಇದ್ದವನು ದೇಗುಲದ ಕೊನೆಯಲ್ಲಿಯೇ ವಾಸ ಮಾಡಿದರೂ ಪ್ರಯೋಜನವಿಲ್ಲ. ಇದೀಗ ಕಾರ್ಯಕ್ರಮದಲ್ಲಿ ನೆರೆದಿರುವ ಸರ್ವರನ್ನ ನೆನೆದು ವಂದಿಸಲಿದ್ದಾರೆ ಶ್ರೀಮತಿ ಅಮೃತವಾಣಿರವರು.
ಪಾತಾಳದಿಂದ ತತ್ತ ಮಾತ ಬಲ್ಲವರಿಲ್ಲ, ಗಗನದಿಂದ ಮೇಲೆ ಅನುಭವ ತಾನಿಲ್ಲ. ಒಳಗನ ಜ್ಯೋತಿಯ ಬೆಳಗ ಬಲ್ಲವರಿಲ್ಲ, ಹೊರಗಣ ಹೊರಗನು ಹರಿಯಬಲ್ಲವರಿಲ್ಲ. ಹಿಂದಣ ಹಿಂದನು ಮುಂದಣ ಮುಂದನು ತಂದೆ ತೋರಿದನು ನಮ್ಮ ಗುಹೇಶ್ವರನು. ಹೀಗೆ ನಮ್ಮೆಲ್ಲರಿಗೂ ಸನ್ಮಾರ್ಗವನ್ನು ತೋರಿದ ನನ್ನೆಲ್ಲ ಸುತ್ತೂರು ಗುರು ಪರಂಪರೆಯನ್ನ ಮನಸಾರೆ ಸ್ಮರಿಸುತ್ತಾ, ಇಂದು ನಮ್ಮ ಶಾಲೆಯಲ್ಲಿ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ನೂರತ್ತನೆಯ ಶತೋತ್ತರ ದಶಮಾನೋತ್ಸವವನ್ನು ಏರ್ಪಡಿಸಲಿದ್ದು, ಈ ಒಂದು ಸಮಾರಂಭದ ಸಮಾರಂಭವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಲು ಕಾರಣಕರ್ತರಾದ ತಮ್ಮ ದಿವ್ಯ ಸಾನ್ನಿಧ್ಯದಿಂದ ತಮ್ಮ ವಿಚಾರಧಾರ ವಿಚಾರಧಾರೆಗಳನ್ನು ನಮ್ಮ ಮನದಲ್ಲಿ ಮೂಡಿಸಿದ ಈ ಸಮಾರಂಭದ ಸಮ್ಮುಖವನ್ನು ವಹಿಸಿದ ಶ್ರೀ ಇಮ್ಮಡಿ ಮುರುಗಿ ಸ್ವಾಮಿಗಳು, ಶ್ರೀ ವಿರಕ್ತ ಮಠ, ಶಿರ್ಮಳ್ಳಿ, ನಂಜನಗೂಡು ತಾಲೂಕು ಇವರಿಗೆ ನಮ್ಮ ಶಾಲೆಯ ಪರವಾಗಿ ನನ್ನ ವೈಯಕ್ತಿಕವಾಗಿ ಭಕ್ತಿಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಸಮಾರಂಭದ ಮುಖ್ಯ ಅತಿಥಿಗಳಾದ ಶರಣು ವಿಶ್ವ ವಚನ ಫೌಂಡೇಶನ್ ಸಂಸ್ಥಾಪಕರಾದ ವಚನ ಪ್ರಸಾರಕ್ಕೆ ಕೈಗೊಂಡ ಅನೇಕ ಕಾರ್ಯಕ್ರಮಗಳಿಂದ ವಚನ ಕುಮಾರ ಸ್ವಾಮಿ ಎಂದೇ ಪ್ರಸಿದ್ಧಿ ಪಡೆದ ಇವರು ಶರಣು ಪಂಥಕ್ಕೆ ಕೊಟ್ಟ ಕೊಡುಗೆ ಅಪಾರ. ಇಂದು ನಮ್ಮ ಶಾಲೆಗೆ ಬಂದು ತಮ್ಮ ವಚನಾಮೃತವನ್ನ ತಮ್ಮ ಮನ ನಮ್ಮ ಮನದಲ್ಲಿ ನೆಲೆಸುವಂತೆ ಮಾಡಿದಂತ ಇವರು ನಮ್ಮ ಶಾಲೆಗೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಸಮಾರಂಭದ ಉಪಸ್ಥಿತಿಯಲ್ಲಿರುವ ಮತ್ತೋರ್ವ ಅತಿಥಿಗಳಾದ ವಚನ ಫೌಂಡೇಶನ್ ಸಂಸ್ಥಾಪಕರಾದಂತಹ ಉತ್ತಮ ಯಶಸ್ವಿ ಪತಿಯ ಹಿಂದೆ ಉತ್ತಮ ಪತ್ನಿಯಂತೆ ಇವರು ಕುಮಾರಸ್ವಾಮಿ ಅವರ ಜೊತೆಗೆ ತಾವು ಕೂಡ ವಚನ ಫೌಂಡೇಶನ್ ಸಂಸ್ಥಾಪಕರಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಇವರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಸಮಾರಂಭದಲ್ಲಿ ನೆರೆದಿರುವ ನನ್ನೆಲ್ಲ ಸಹೋದ್ಯೋಗಿ ಮಿತ್ರರು ಹಾಗೂ ಎಸ್ ಎಸ್ ಎಲ್ ಸಿ ಯಲ್ಲಿ ಉತ್ತಮ ಅಂಕ ಗಳಿಸಿದ ನೆಚ್ಚಿನ ವಿದ್ಯಾರ್ಥಿಗಳು ಹಾಗೂ ಇಷ್ಟೊತ್ತು ಸಮಾಧಾನವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಕುಳಿತಿರುವಂತಹ ನನ್ನೆಲ್ಲ ನೆಚ್ಚಿನ ಪ್ರೀತಿಯ ಮಕ್ಕಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
All the tenth standard students present, all the tenth standard present students, please come on the dais. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರನ ಮೆಚ್ಚಿದವರು ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮದೇವ. ಇದೀಗ ಕುಮಾರಿ ನಿಧಿರವರಿಂದ ಸ್ತೋತ್ರ ಪಠಣ ಹಾಗೂ ಶಿಕ್ಷಕರು ಸಹ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ನಿಧಿ, ನಿಧಿ ಕರೀರಪ್ಪ, ಎಲ್ಲಿ ನಿಧಿ? ನಿಧಿ ಅನೌನ್ಸ್ ಮಾಡ್ತಾರೆ. ಅಲ್ಲಿ ಕರ್ಕೊಂಬನ್ನಿ ಒಂಚೂರು ವಿನಿತಾ ಮೇಡಮ್, ಕರೀರಿ ಅವ್ರು.
My name is Nidhi. I am studying in third standard. Om Paramatmane Namaha. Srimad Bhagavad Gita Atha Dvadashodhyayah Bhakti Yogah. Arjuna Uvacha Evam Satata Yuktaye Bhaktastam Paryupasate Ye chapyaksharam avyaktam ತೇಷಾಂ ಕೇ ಯೋಗವಿತ್ತಮಾಃ. ಶ್ರೀ ಭಗವಾನುವಾಚ ಮಯ್ಯಾವೇಶಮಯೋಗೇನ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾ ಮತಾಃ. ಏತ್ವಕ್ಷರಮನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂ ಚ ಕೂಟಸ್ಥಮಚಲಂ ಧ್ರುವಂ ಸಂನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ. ಯೇ ತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ ತೇಷಾಮಹಂ ಸಮುದ್ಧರ್ತ ಮೃತ್ಯುಸಂಸಾರಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತಚೇತಸಾಂ. ಮಯ್ಯೇವ ಮನಃ ಆಧತ್ಸ್ವ ಮಯಿ ಬುದ್ಧಿಂ ನಿವೇಶಯ ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯಃ. ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ ಅಭ್ಯಾಸಯೋಗೇನ ತತಃ ಮಾಮೆಚ್ಛಾಪ್ತುಂ ಧನಂಜಯ. Thank you.